ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗಿದೆ, ನಮಗೆ ಬರುವಂತದ್ದು ಕಡಿಮೆ ಆಗಿದೆ ಅಂತಕ್ಕಂಥ ಭಾವನೆನ ನಾವು ಹೇಳ್ಬಿಟ್ರೆ ಅವ್ರಿಗೆ ಬೇಜಾರು.
ಈಗ ಪೂರಕ ಬಜೆಟ್ ಬಗ್ಗೆ ಮಾತ್ರ ಮಾತಾಡಿ, ಅದ್ರ ಬಗ್ಗೆ ಅದು ರಾಜ್ಯ ಬಜೆಟ್ ಬಿಟ್ಟು ಬಿಡಿ.
ನಾವೇನು ಯಾರ ಮೇಲೆ ಟೀಕೆಗೆ ಹೇಳೋದಿಲ್ಲ,
ಶಿವಲಿಂಗೇಗೌಡ್ರೆ, ಒಂದ್ ತಿಳ್ಕೊಳ್ಳಿ, ಇಲ್ಲಿ ಕೇಳ್ಕೊಳ್ಳಿ
ಆಯ್ತು,
ಟೀಕೆಗೆ
ಅಧ್ಯಕ್ಷ ಒಂದ್ ನಿಮಿಷ
ಶಿವಲಿಂಗೇಗೌಡ್ರೆ.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಹೇಳೋದಿಲ್ಲ, ಯಾರ ಮೇಗಳ ಒತ್ತಡಕ್ಕೆ ಹೇಳಲ್ಲ.
ಇರೋ ಕೇಂದ್ರ ಸರ್ಕಾರದ್ದು ಒಂದ್ ನಿಮಿಷ ನೋಡಿ,
ಅಧ್ಯಕ್ಷರೇ,
ಸತ್ಯಾಸತ್ಯತೆ ನನ್ನ
ಪದೇ ಪದೇ ಕೇಂದ್ರ ಸರ್ಕಾರನೇ ಅಂತ ಅವ್ರೆ.
ಈಗ
ಆಯ್ತು, ನಮ್ಗೆ ವಾಪಸ್ ಬಂದಿರೋ ದುಡ್ಡು ಬಿಟ್ಟು
ನಾನು ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಯಾವ್ದು ಈಗ ಈಗ ಚರ್ಚೆ
ಎಷ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ಈ ರಾಜ್ಯಕ್ಕೆ ಅಕ್ಕಿಯಿಂದ ಹಿಡಿದು, ಉಜ್ವಲ ಯೋಜನೆಯಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ರೈಲಿಂದ
ಆಯ್ತು, ಮಾತಾಡಿ ಅವಕಾಶ ಕೊಡೋ ವಿಶ್ವನಾಥ್
ಈಗ
ಹಿಡಿದು ಎಷ್ಟು ಖರ್ಚು ಮಾಡವ್ರು ಹೇಳ್ರಿ,
ಅವ್ರೆ, ನೀವು ಮಾತು ಮುಗಿಸಿ.
ರೇ ಸ್ವಾಮಿ, ನಾನು
ಎಷ್ಟು ಖರ್ಚು ಮಾಡವ್ರು ಹೇಳ್ರಿ, ಅದನ್ನ ಲೆಕ್ಕ ಕೊಡ್ಲಿ, ಅದನ್ನ
ಆಯ್ತು, ಅವ್ರು ಮಾತಾಡಿ ಆಗ್ಲಿ,
ನಾವು
ನೀವು ಕೊಡ್ರಿ, ನಿಮ್ಮ ಹತ್ರ ಐತಲ್ಲ, ನಮ್ಮ ಮುಖ್ಯಮಂತ್ರಿ ಕೊಡ್ಲಿ, ಎಷ್ಟು
ನೀವ್ ಹೇಳ್ರಿ,
ಅವ್ರು ಮಾತಾಗ್ಲಿ,
ಖರ್ಚಾಗಿದೆ ಕೇಂದ್ರ ಸರ್ಕಾರ
ನೀವ್ ಹೇಳದ
ಮಾತು ಮುಗಿಸ್ತಾನೆ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟು ರಾಜ್ಯ ಸರ್ಕಾರ ಕೊಟ್ಟೈತೆ.
ರೇ ಸ್ವಾಮಿ, ನೀವು ಮಾತಾಡುವಾಗ ಹೇಳ್ರಿ ಅದ, ನಾವ್ ಹಿಂಗ್ ತಂದಿದೀವಿ,
ನೀವು ಕೇಳಿರೋದಕ್ಕಿಂತ ಎರಡು ಪಟ್ಟು ಕೊಟ್ಟವ್ರೆ ದುಡ್ಡು, ನೀವು ಕೇಳಿರೋದಕ್ಕಿಂತ
ನೀವು ಮಾತ್
ಲಕ್ಷ ಕೋಟಿ ಇದು ಕೊಟ್ಟಿದೀವಿ, ಇಷ್ಟು ಲಕ್ಷ ಕೋಟಿ ಇದು ಕೊಟ್ಟಿದೀವಿ ಅಂತ ಹೇಳಿ.
ಜಾಸ್ತಿ ಕೊಟ್ಟವ್ರೆ. ನಿಮ್ಮನ್ನು ಮಾತಾಡ್ರೆ ಅಂದ್ರೆ ಇನ್ಯಾವ್ದೋ ಮಾತಾಡ್ತೀರಲ್ಲ
ಶಿವಲಿಂಗೌಡ್ರೆ,
ಯಾರು ಬೇಡ ಅಂದ್ರು ನಿಮ್ಮನ್ನ? ನಾವು ಬೇಡ ಅಂತ ಹೇಳಿದಿವ?
ನೋಡ್ರಿ ಗೌಡ್ರೆ,
ಮಾನ್ಯ ಸಭಾಧ್ಯಕ್ಷರೇ,
ವಿಶ್ವನಾಥ್
ಒಂದ್ ಹೇಳ್ತೀನಿ,
ನೀವ್
ಪೂರಕ ಬಜೆಟ್ ಬಗ್ಗೆ
ಅವ್ರು
ಹೇಳ್ರಿ.
ದಯವಿಟ್ಟು ನಾಳೆ ನಿಗದಿ ಮಾಡಿ ಇವತ್ತು ಗಮನ ಸೆಳೆಯುವ ಪ್ರಶ್ನೆಯನ್ನ ಮಾಡಬೇಡಿ ಮಾನ್ಯ
ಮಾತಾಡಿ ಆಗ್ಲಿ, ಮತ್ತೆ ನೀವು ಮಾತಾಡಿ, ನೀವು ಮಾತಾಡಿ, ಮತ್ತೆ ಮಾತಾಡಿ.
ಬಜೆಟ್ ಬಗ್ಗೆ ಮಾತಾಡ್ಬೇಕು.
ಸಭಾಧ್ಯಕ್ಷರೇ. ಪೂರಕ ಸಬ್ಜೆಕ್ಟ್ ಬಗ್ಗೆ ನಾಳೆ ಅದನ್ನ ಸಭಾಧ್ಯಕ್ಷ
ಕೇಂದ್ರ ಸರ್ಕಾರ, ಎಂ ಪಿಗಳು ಏನ್ ಮಾತಾಡ್ತಾ ಇದ್ರಿ?
ರೇ ನಮ್ ಭಾಷಣಕ್ಕೆ
ಸಭೆಯ ಗಮನಕ್ಕೆ
ಶಿವಲಿಂಗೇಗೌಡ್ರೆ, ನೀವು ಇಲ್ಲಿ ಇಲ್ಲಿ ಮುಂದಾಗ ಹೆಂಗ್
ಯಾಕ್ರಿ ತೊಂದರೆ ಮಾಡ್ತೀರಾ? ನೀವ್ ಹೇಳ್ರಿ.
ಒಂದ್ ಮಿನಿಟ್ ಒಂದ್ ಮಿನಿಟ್ ನೋಡಿ ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ
ಮಾತಾಡಿದ್ರಿ ಅಂತಾನೂ ನಮ್ಗೆ ಗೊತ್ತು. ಸಿದ್ದರಾಮಣ್ಣ ಅಧಿಕಾರದಲ್ಲಿದ್ದಾಗ, ನೀವು ವಿರೋಧ ಪಕ್ಷದಲ್ಲಿದ್ದಾಗ ಏನ್ ಮಾತಾಡಿದ್ರಿ ಅನ್ನೋದು ಗೊತ್ತು. ಟೇಬಲ್ ಚೇಂಜ್ ಆದಾಗ ಏನ್ ಮಾತಾಡಿದ್ರಿ ಅನ್ನೋದು ಗೊತ್ತು ನಮಗೆ.
ಇದೇನ್ರಿ ಇದು? ಇದು ಬಾ ರೇ ಅಧ್ಯಕ್ಷರೇ, ಇದೇನ್ ಯಾರ ಬಜೆಟ್ ಮಾತಾಡ್ತಾ ಇದ್ರೆ
ಸುಮ್ನೆ ಮುಖ ಮುಚ್ಚ ಕೆಲಸ ಮಾಡಕ್ ಹೋಗ್ಬೇಡ್ರಿ ನೀವು. ನಮ್ಮ ಹಕ್ಕು
ಆಯ್ತು,
ಅದ್ರ ಬಗ್ಗೆ
ನಮಗೆ ಕೊಡ್ಲೇಬೇಕು.
ನೋಡಿ ಅಧ್ಯಕ್ಷರೇ, ನಾನು ನಾನು ಏನ್ ನಾನು
ಅಡ್ಡಿಪಡಿಸೋದು? ಅವ್ರು ಮಾತಾಡಲ್ರಿ, ಅವ್ರದ್ದು ಏನೈತೆ?
ನೀವು ಯಾಕೆ ಸೀನಿಯರ್ಸ್ ಎದ್ದು ಎದ್ದು ನಿಂತು ಮಾತಾಡ್
ಏನ್ ಹೇಳಕ್ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಧ್ಯಕ್ಷರೇ, ಮಾನ್ಯ ವಿಶ್ವನಾಥ್ ಅವರು ದಯವಿಟ್ಟು ಅರ್ಥ ಮಾಡಿ. ನೀವು ಅಕ್ಕಿ ಕೊಡೋದಕ್ಕೆ ಡಿಸ್ಕೌಂಟ್ ಕೊಡ್ತೀರಿ, ಅದನ್ನು ಕೊಡ್ತೀರಿ, ಅದು ಗ್ರಾಂಟಿ ಸ್ವಲ್ಪ ಪ್ಲೀಸ್, ಅದು ಗ್ರಾಂಟಿನ್ ಏಡಲ್ಲಿ ಬಂದೇ ಬರುತ್ತೆ. ಒಂದ್ ಅರೆ ಗ್ರಾಂಟಿನ್ ಏಡು ಬಹಳ ಕಡಿಮೆ ಮಾಡಿದ್ದಾರೆ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ನೀವು ದಯವಿಟ್ಟು ರಾಜ್ಯ ನಮ್ಮ ರಾಜ್ಯದ ಪರವಾಗಿ.
ನಾನು ಹೇಳ್ತೀನಿ ಕೇಳ್ರಿ. ಈಗ ನಾವು ಬರೋದಕ್ಕಿಂತ ಹೆಚ್ಚಿನ ಅನುದಾನವನ್ನು ಕೊಟ್ಟವರ ಇಲ್ವಾ ಕೇಂದ್ರ ಸರ್ಕಾರ?
ಆಮೇಲೆ ಒಂದ್ ನಿಮಿಷ ನನ್ನ ಮಾತ ಕೇಳಕ್ ತಯಾರಿಲ್ಲ ನೀವು. ತೆರಿಗೆಯ ಪಾಲು ಟ್ಯಾಕ್ಸೇಷನ್ ನಲ್ಲಿ ರೇ ಒಂದ್ ನಿಮಿಷ ರೀ,
ಆಯ್ತು, ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಏನು ಇನ್ನೊಂದು ರೂಪದಲ್ಲಿ ಬಂದಿಲ್ವಾ? ನಮ್ಮ ರಾಜ್ಯಗಳಿಗೆ ಯಾಕೆ ಬರೋದೇ ಇಲ್ವಾ?
ರೇ ಒಂದ್ ನಿಮಿಷ ರೀ, ಒಂದು
ಅಧ್ಯಕ್ಷರೇ,
ಇಲ್ಲ, ಎಲ್ಲ ರಾಜ್ಯಗಳಿಗೆ ಹಂಗೆ ಮಾಡವ್ರ?
ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಬರ್ಬೇಕು ಈ ವರ್ಷ.
ಅಧ್ಯಕ್ಷರೇ,
ನಾವು ಕೊಡ್ತಾ ಇರೋ
ಏನೋ ಮಾತಾಡ್.
ಆಗ್ಲೇ ಮುಗಿಸಿ ಮುಗಿ ಒಂದ್ ನಿಮಿಷ
ಟ್ಯಾಕ್ಸ್ಗೆ,
ನೀವು
ಶಿವಲಿಂಗ ಅವ್ರ ಆಯ್ತು, ಮುಗೀತಾ?
ನಾವು ಕೊಡ್ತಾ ಇರೋ ನಾವು
ರಾಯರೆಡ್ಡಿ ಅವರು ಯಾಕೆ ಅಧ್ಯಕ್ಷರು?
ರಾಯರೆಡ್ಡಿ ಅವ್ರೆ ಆಯ್ತು, ನೀವು ಎಷ್ಟೇ ಅಷ್ಟೇ ಮಾತಾಡಿ ಈಗ ನೀವು.
ಕೊಡ್ತಾ ಇರೋ.
ಚರ್ಚೆ ಇದ್ದಾಗ ನೀವು ಮಾತಾಡಿ.